ಯಾಕಪ್ಪ ಈ ಮನುಷ್ಯನ ಜನ್ಮ ಕೊಟ್ಬಿಟ್ಟೆ? ಹರ ಶಿವ ಅಂತ ಎಷ್ಟೇ ಕಷ್ಟಪಟ್ಟು ದುಡಿದ್ರು ಬಡತನದಿಂದ ಮುಕ್ತರಾಗಲು ಆಗ್ತಾ ಇಲ್ಲ. ನಾನು ಶ್ರಮಪಟ್ಟು ದುಡಿಯುವ ಹಣ ನನ್ನ ತಂಗಿ ಓದಿಗೆ ಸಾಲ್ತಾ ಇಲ್ಲ. ಹಾಗೆ ನಮ್ಮ ಜೀವನ ಉಪಯೋಗಕ್ಕಾಗಿ ಮಾಡಿರೋ ಸಾಲಕ್ಕೆ ಬಡ್ಡಿ ಕಟ್ಟೋದ್ರಲ್ಲೇ ನಮ್ಮ ಜೀವನ ಮುಡುಪಾಗ್ಬಿಟ್ಟಿದೆ. ಅವಳು ಸುಖ ಸಂತೋಷದಿಂದ ಬಾಳುವುದನ್ನು ನೋಡಿ ನಾನು ಸಂತೋಷ ಪಡಬೇಕು. ಆ ಶುಭ ದಿನ ಬೇಗ ಬರಲಿ ಅಂತ ನನ್ನ ಕೋರಿಕೆಯನ್ನು ಸ್ವೀಕರಿಸಿ ನನಗೆ ಫಲ ಕೊಡಪ್ಪ ದೇವ್ರೆ.
ಅಣ್ಣ, ಆ ದೇವ್ರ ಹತ್ರ ಏನಣ್ಣ ಬೇಡ್ಕೋತಿದ್ಯಾ? ನಾವ್ ಆ ದೇವ್ರ ಹತ್ರ ಬೇಡ್ಕೊಳ್ಳೋದೊಂದಾದ್ರೆ ಆ ದೇವರು ಕೊಡೋದೇ ಇನ್ನೊಂದು. ಯಾಕಣ್ಣ ಬೇಡದಿರೋ ವಿಚಾರಗಳನ್ನೆಲ್ಲ ತಲೆ ತುಂಬಿಸ್ಕೊಂಡು ಯಾಕೆ ಕೊರಗ್ತಿದ್ಯಾ ಅಂತ? ಅಣ್ಣ ಅಣ್ಣ, ನಾನು ನಿನ್ನೊಂದು ಮಾತು ಕೇಳ್ತೀನಿ, ಕೊಡ್ತೀಯಾ?
ಅದೇನು ಅಂತ ಹೇಳಮ್ಮ.
ಅಣ್ಣ, ಅದು ನೋಡು, ನಾನು ಇಷ್ಟು ದಿನ ಓದಿದ್ ಸಾಕು, ಇನ್ ಮುಂದೆ ನಾನು ಓದೋದನ್ನ ನಿಲ್ಲಿಸಿ ಎಲ್ಲಾದ್ರೂ ಒಂದು ಕೆಲ್ಸಕ್ಕೆ ಸೇರ್ಕೊಂಡ್ರೆ ನೀನು ಹೆಗ್ಲು ಮೇಲಿನ ಭಾರ ಇಳಿಸೋದಕ್ಕೆ ನಾನು ಸ್ವಲ್ಪ ಸಹಾಯ ಮಾಡ್ದಂಗಾಗುತ್ತೆ. ನಡ್ಸ್ಕೊಡ್ತೀಯ ಅಣ್ಣ?
ನಾಗವೇಣಿ, ಅದೇನ ಅದೇನು ಅಂತ ಹೇಳ್ತಾ ಇದೀಯಮ್ಮ? ಈ ನಿನ್ನ ಅಣ್ಣನ್ಗೆ ದುಡ್ದು ದುಡ್ದು ಶಕ್ತಿ ಕುಗ್ಗೋಗಿದೆ ಅಂತ ನಮ್ಮ ನನ್ನಿಂದ ದುಡಿಮೆ ಮಾಡಿ ನಿನ್ನನ್ನು ಸಾಕಲು ಸಾಧ್ಯವಿಲ್ಲ ಅಂತ ತೀರ್ಮಾನ ಮಾಡ್ಬಿಟ್ಟೆಮ್ಮ. ನನ್ನಲ್ಲಿ ಇನ್ನೂ ಶಕ್ತಿ ಬೇಕಾದಷ್ಟಿದೆ. ಆ ಶಕ್ತಿ ನನ್ನಿಂದ ಯಾವಾಗ ಕುಗ್ಗಿ ಹೋಗುತ್ತೋ ತಡಿ ಬಂದೆ, ಯಾವಾಗ ಕುಗ್ಗಿ ಹೋಗುತ್ತೋ ಅಂದು ನಿನ್ನ ಕೆಲ್ಸದ ಬಗ್ಗೆ ಚಿಂತಿಸು ತಾಯಿ.
ಯಾಕಣ್ಣ ಯಾಕಣ್ಣ ಇಷ್ಟೊಂದು ಹೊಂದ್ಕೊಂಡು ಮಾತಾಡ್ತೀಯ? ನೋಡು, ನೀ ನನ್ನನ್ನು ಚೆನ್ನಾಗಿ ದುಡ್ದು ಸಾಕಷ್ಟು ಶಕ್ತಿ ಇದೆ ಅಂತ ನನಗೆ ಗೊತ್ತು. ಚಿಕ್ಕದ್ರಿಂದ ತಂದೆ ತಾಯಿ ಬಂಧು ಬಳಗ ಅಂತ ಯಾರೂ ಅಂತ ನೋಡದೆ ಇರೋಳು ನಾನು. ತಂದೆ ತಾಯಿ ತಮ್ಮ ಮಕ್ಕಳು ಕೊಡೋ ಪ್ರೀತಿ ವಾತ್ಸಲ್ಯಕ್ಕಿಂತ ಹೆಚ್ಚಾಗಿ ನನ್ನ ನೋಡ್ಕೊಂಡಿದ್ಯಾ. ನನ್ಗೆ ಯಾವತ್ತೂ ನನ್ನ ಹೆತ್ತವ್ರನ್ನ ನೋಡ್ಬೇಕು ಅಂತ ಕೂಡ ಅನ್ನಿಸ್ಲಿಲ್ಲ ಅಣ್ಣ. ಅಷ್ಟು ಚೆನ್ನಾಗಿ ನೀನು ನನ್ನನ್ನು ಸಾಕಿದ್ಯಾ, ಅಷ್ಟು ಸಾಕಣ್ಣ. ಇನ್ನೆಷ್ಟು ಜನ್ಮ ಎತ್ತಿದ್ರು ನೀನೇ ನನ್ನ ಅಣ್ಣ ಸಿಗ್ಬೇಕು ಅಂತ ದೇವರಲ್ಲೇ ಬೇಡ್ಕೋತೀನಿ.
ನಾಗು ನಾವು ಯಾಕಮ್ಮ ಹೀಗೆಲ್ಲ ಮಾತಾಡ್ತಾ ಇದೀಯಾ? ನಾವು ತಂದೆ ತಾಯಿ ಇಲ್ಲದೆ ತಬ್ಬಲಿಗಳಾದ್ರು ತಬ್ಬಲಿ ಆದ ನನಗೆ ಉಸಿರಾಗಿ ಕಂಡಿದ್ದು ನೀನೇ. ಈ ಉಸಿರನ್ನ ಜೋಪಾನ ಮಾಡ್ಕೋಬೇಕಾದ್ದು ನನ್ನ ಕರ್ತವ್ಯ. ನೋಡಮ್ಮ, ನೀನ್ ಯಾವುದಕ್ಕೂ ಚಿಂತೆ ಮಾಡಬಾರ್ದು. ನಿನ್ನನ್ನ ಚೆನ್ನಾಗಿ ಓದಿಸಿ ಒಂದು ಗುರಿ ಮುಟ್ಸೋದೇ ನನ್ನ ಕೆಲಸ. ಅರ್ಥ ಆಯ್ತಾ?
ಅಣ್ಣ, ಅತ್ಯಾದ ಆಶಾ ಗೋಪುರನ ಕಟ್ಕೋಬಾರ್ದು ಅಣ್ಣ. ಆಸೆನೇ ದುಃಖಕ್ಕೆ ಮೂಲ ಅಂತಾರೆ. ನಾವು ಬಯಸೋದು ಯಾವುದು ಸಿಗೋದಿಲ್ಲ ಅಣ್ಣ. ಆ ಆಸೆ ಕನ್ಸುಗಳು ನೆರವೇರೋದ್ ಕಷ್ಟ. ಆದ್ರೂ ನೋಡಿಲಿ, ನಾವು ಮನುಷ್ಯರಾಗಿರೋದ್ರಿಂದ ಯಾವಾಗ್ಲೂ ಆಶಾವಾದಿಗಳಾಗಿ ಜೀವನನ ನಡೆಸ್ಬೇಕಷ್ಟೆ.
ಮುತ್ತಿನಂತ ತಂಗಿ ನನ್ನ ಪಕ್ಕದಲ್ಲಿರುವಾಗ ಎಷ್ಟೇ ಕಷ್ಟ ನೋವುಗಳು ಬಂದ್ರು ಮನ್ಸು ಹಾಗೆ ಹಗುರವಾಗ್ಬಿಡುತ್ತೆ. ನೋಡಮ್ಮ ತಂಗಿ, ನೀನ್ ಯಾವುದಕ್ಕೂ ಚಿಂತೆ ಮಾಡಬಾರ್ದು. ಹುಣ್ಣಿಮೆಯ ಚಂದ್ರನಂತೆ ಬೆಳದಿಂಗಳ ನಗುವನ್ನು ಚೆಲ್ಲುತ್ತಾ ನನ್ನ ಜೊತೆ ಹೀಗೆ ಇರ್ಬೇಕು ಅನ್ನೋದು ನನ್ನ ಆಸೆ ಅಮ್ಮ.
ಅಯ್ಯೋ ಅಯ್ಯೋ ನನ್ನ ಅಣ್ಣಯ್ಯ, ನನ್ ಮುದ್ದಿನ ಕಣ್ಣು. ನಾನ್ ನೋಡು ನಿನ್ಗೆ ಊಟ ಮಾಡಿಸ್ಬೇಕು ಅಂತ ಊಟ ತಂದವಳು ಮರ್ತ್ಕೊಂಡ್ ಮಾತಾಡ್ತಾ ಇದ್ದೀನಿ.
ಹ್ಮ್.